ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ.
ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬೆಂಗಳೂರಿನ ನಿರ್ಮಾತೃ ಆದ ಇವರು ಕೆಂಪನಂಜೇಗೌಡ ಮತ್ತು ಲಿಂಗಾಂಬೆ ದಂಪತಿಗಳಿಗೆ ಕ್ರಿಸ್ತಶಕ 1510 ಜೂನ್ 27ರಂದು ಯಲಹಂಕದಲ್ಲಿ ಜನಿಸಿದರು. ತದನಂತರ ಕ್ರಿಸ್ತಶಕ 1531ರಲ್ಲಿ ನಾಡಪ್ರಭುಗಳಾಗಿ ಅಧಿಕಾರವನ್ನು ವಹಿಸಿಕೊಳ್ಳುತ್ತಾರೆ. ನಂತರ ಇವರು ಯಲಹಂಕ ಸುತ್ತಮುತ್ತಲಿನ ಸಣ್ಣ ಪುಟ್ಟ ಪ್ರಾಂತಗಳನ್ನೆಲ್ಲ ಸೇರಿ ಬೆಂಗಳೂರು ನಗರವನ್ನು ಕಟ್ಟುತ್ತಾರೆ. ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಇಂದು ರಾಮದುರ್ಗ ಪಟ್ಟಣದಲ್ಲಿ ಅತ್ಯಂತ ವಿಜೃಂಭಣೆಯಾಗಿ ಆಚರಿಸಿದರು. ರಾಮದುರ್ಗ ತಾಲೂಕಾ ಆಡಳಿತಾಧಿಕಾರಿಗಳು ಅಂದರೆ ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ, ಪಂಚಾಯತ್ ಇಲಾಖೆ, ಪುರಸಭೆ ಸೇರಿ ಎಲ್ಲ ರಾಮದುರ್ಗ ತಾಲೂಕಿನ ಆಡಳಿತ ವರ್ಗದವರು ಈ ಒಂದು ಜಯಂತ್ಯೋತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ರಾಮದುರ್ಗ ಪಟ್ಟಣದಲ್ಲಿರುವ ತಾಲೂಕಾ ಪಂಚಾಯತ್ ಆವರಣದಿಂದ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರವನ್ನು ತಾಲೂಕಾ ದಂಡಾಧಿಕಾರಿಗಳಾದ ಪ್ರಕಾಶ್ ಹೊಳೆಪ್ಪಗೋಳವರು ಪೂಜೆ ಸಲ್ಲಿಸುವ ಮೂಲಕ ಈ ಒಂದು ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಪ್ರವೀಣ್ ಕುಮಾರ್ ಸಾಲಿ, ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ RT Balegar ಮತ್ತು ಹತ್ತು ಹಲವು ಅಧಿಕಾರಿಗಳು ಹಾಜರಿದ್ದು, ಮುದ್ದು ಮಕ್ಕಳು ಸೇರಿದಂತೆ ಸಾಂಸ್ಕೃತಿಕ ವಾದ್ಯ ಮೇಳಗಳೊಂದಿಗೆ ನಾಡಪ್ರಭು ಕೆಂಪೇಗೌಡರ ಒಂದು ಭಾವಚಿತ್ರವನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ತದನಂತರ ಪಟ್ಟಣದ ಹೊರವಲಯದಲ್ಲಿರುವ ಪುರಸಭೆ ಒಂದು ಸಾಂಸ್ಕೃತಿಕ ಭವನದವರೆಗೂ ಈ ಒಂದು ಮೆರವಣಿಗೆಯನ್ನು ಹೊರಡಿಸಿ ತದನಂತರ ಅಲ್ಲಿ ಸಾಂಸ್ಕೃತಿಕ ಭವನದಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ತಾಲೂಕು ದಂಡಾಧಿಕಾರಿಗಳಾದ ಪ್ರಕಾಶ್ ಹೊಳೆಪ್ಪಗೋಳ್ ಇವರ ಒಂದು ಅಧ್ಯಕ್ಷತೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದರು. ಬನ್ನಿ ನೋಡೋಣ.
ಹಿಂದೆ ನಾಡಪ್ರಭು ಕೆಂಪೇಗೌಡರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಎಲ್ಲ ತಾಲೂಕುಗಳಿಗೆ ಇದನ್ನು ಭರ್ಜರಿಯಾಗಿ ಆಚರಣೆ ಮಾಡುವ ನಿರ್ದೇಶನ ನೀಡಿತ್ತು. ಅದಕ್ಕಾಗಿ ನಾಡಪ್ರಭು ನಮ್ಮ ವಿದ್ಯಾ ಮಹಾನ್ ವ್ಯಕ್ತಿಗಳ, ಮಹಾನ್ ಚಾರಿತ್ರ್ಯಗಳ ಇತಿಹಾಸವನ್ನು ನಾವು ಓದಬೇಕಾಗ್ತದೆ. ಅವರ ಮಾಡಿದಂಥ ಸಾಧನೆಗಳನ್ನು ನಮ್ಮ ಮಕ್ಕಳು ಅಧ್ಯಯನ ಮಾಡಬೇಕಾಗ್ತದೆ. ಈ ಅಧ್ಯಯನ ಮಾಡುವುದರ ಮುಖಾಂತರ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ನಾವು ನಿನ್ನೆ ದಿನ ಎಲ್ಲ ಶಾಲಾ ಮಕ್ಕಳಿಗೆ, ಅಂದರೆ 1ರಿಂದ 4ನೇ ತರಗತಿಗೆ, 5ರಿಂದ 7ನೇ ತರಗತಿ ಮಕ್ಕಳಿಗೆ, 8ರಿಂದ 10ನೇ ತರಗತಿ ಮಕ್ಕಳಿಗೆ ವಿವಿಧ ಕಾರ್ಯಕ್ರಮಗಳನ್ನು ಶಾಲಾ ಹಂತದಲ್ಲಿ ಹಮ್ಮಿಕೊಂಡಿದ್ದೀವಿ. ಅನೇಕ ಶಿಕ್ಷಕರು ಕೂಡ ಈ ಕಾರ್ಯಕ್ರಮವನ್ನು ಮಕ್ಕಳಿಗೆ ನಾಡಪ್ರಭು ಶ್ರೀ ಕೆಂಪೇಗೌಡರ ಜಯಂತಿ, ಅವರ ಬಾಲ್ಯ ಜೀವನ, ಅವರ ಕೊಡುಗೆಯ ಬಗ್ಗೆ ಅನೇಕ ಮಾಹಿತಿಯನ್ನು ನೀಡುವುದರ ಮುಖಾಂತರ ಮಕ್ಕಳಿಗೆ ಈ ಅರಿವನ್ನು, ಆ ಮಹಾಪುರುಷನ ಒಂದು ಜನ್ಮ ವೃತ್ತಾಂತವನ್ನು ನಮ್ಮ ಶಿಕ್ಷಕರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. 11:30ವರೆಗೆ ನಿಬಂಧ.
ಬರೆದು ಅದರ ಫಲಿತಾಂಶ ಕೂಡ ಈಗ ಪ್ರಕಟ ಆಗ್ತಾ ಇದೆ. ನಾಡ ಪ್ರಭು ಕೆಂಪೇಗೌಡರ ಒಂದು ಕರ್ನಾಟಕದ ಕೊಡುಗೆ ಅಂತಕ್ಕಂಥ ಪ್ರಬಂಧದ ಲೆಕ್ಕ ಶೀರ್ಷಿಕೆಯಲ್ಲಿ ನಾವು ಏನ್ ಮಾಡಿದೀವಿ ಅಂತಂದ್ರೆ, ತೆನೆ ಬರದ ಯೋಜನೆಯಲ್ಲಿ ನಿಬಂಧ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದೀವಿ. ಆ ಏರ್ಪಾಡು ಮಾಡುವಂತ ಸಂದರ್ಭದಲ್ಲಿ ಅನೇಕ ಮಕ್ಕಳು ಆ ನಿಬಂಧಗಳನ್ನು ಬಹಳ ಚೆನ್ನಾಗಿ ಅದ್ಭುತವಾಗಿ ಬರೆದದ್ದು ಏನಾಯಿತು ಅಂತಂದ್ರೆ ಆ ಮಕ್ಕಳಿಗೆ ಅನುಕೂಲ ಆಯಿತು. ಆ.
BO ಅವರು ಶ್ರೀಯುತ ಬೆಳಗಾರ್ ಅವರು ತಮ್ಮ ಎಲ್ಲ ಶಿಕ್ಷಕರನ್ನ ಒಗ್ಗೂಡಿಸಿ ತಾಲೂಕಿನಲ್ಲಿಯ ಎಲ್ಲ ಸ್ಕೂಲ್ಗಳು, ಕಾಲೇಜ್ಗಳು, ಹೈಸ್ಕೂಲ್ಗಳು ಎಲ್ಲ ವಿದ್ಯಾರ್ಥಿಗಳನ್ನ ಸಂಪರ್ಕಿಸಿ ಬೇರೆ ಬೇರೆ ಸ್ಪರ್ಧೆಗಳನ್ನ ಆಯೋಜನೆ ಮಾಡಿ ಅತ್ಯಂತ ಕಡಿಮೆ ಸಮಯದಲ್ಲಿ 3-4 ಸ್ಪರ್ಧೆಗಳನ್ನ ಆಯೋಜನೆ ಮಾಡಿ ಎಲ್ಲರಿಗೂ ವಿದ್ಯಾರ್ಥಿಗಳಿಗೆ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟು ಆ ಸ್ಪರ್ಧೆಯನ್ನ ಕಂಡಕ್ಟ್ ಮಾಡಿದ್ರು ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಬಹಳಷ್ಟು 2 ದಿನದಿಂದ ಪ್ರಯತ್ನ ಪಟ್ಟರು. ಅದಕ್ಕಾಗಿ ತಾಲೂಕು ಆಡಳಿತದಿಂದ ನಾನು BEO ಅವರಿಗೆ, ಅವ್ರ ಹಿಂದೆ ನಿಂತು ಶ್ರಮ ಹಾಕಿರುವಂತಹ ಎಲ್ಲ ಶಿಕ್ಷಣ ಬಳಗಕ್ಕೆ, ಶಿಕ್ಷಕರ ಬಳಗಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತಿನ ದಿವಸ ನನಗೂ ಬಹಳ ಆಶ್ಚರ್ಯ ಆಯಿತು. ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಬಹಳಷ್ಟು ಸಂಖ್ಯೆಯೊಳಗೆ ಆ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ 900 ಜನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು ಅಂತ ಅದನ್ನ ಕೇಳಿ ನನಗೆ ರೋಮಾಂಚನ ಆಗ್ಬಿಟ್ಟು. ಆ ವಿದ್ಯಾರ್ಥಿಗಳಲ್ಲಿರುವಂತಹ ಉತ್ಸುಕತೆ, ಅದನ್ನ ಆರ್ಗನೈಸ್ ಮಾಡೋದ್ರಲ್ಲಿ ಇರುವಂತಹ ನಮ್ಮ ಶಿಕ್ಷಕರ ಬಳಗದ ಕುಶಲತೆ, ಅದೆಲ್ಲರೂ ನಾವು ಇವತ್ತು ಅಪ್ರಿಷಿಯೇಟ್ ಮಾಡಬೇಕು. ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರು. ಅದರೊಳಗೆ ಸುಮಾರು 12 ಜನ 100% ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅವರು 100% ಅಚೀವ್ ಮಾಡಿದ್ರು. ಅವ್ರಿಗೆಲ್ಲರಿಗೂ ನಾವು ಪ್ರಶಸ್ತಿ ಪತ್ರ ಮತ್ತು ಬಹುಮಾನವನ್ನ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಪ್ರಬಂಧ ಸ್ಪರ್ಧೆಯಲ್ಲಿಯೂ ಸಹಿತ ಬಹಳಷ್ಟು ಒಳ್ಳೆಯ ಒಂದು ಏನು ತಮ್ಮ ಪ್ರತಿಭೆಯನ್ನ ಮಕ್ಕಳು ತೋರಿಸಿದ್ದಾರೆ. ಇವತ್ತು ಯಾವ್ಯಾವ ಸ್ಪರ್ಧೆಯಲ್ಲಿ ಅಂದ್ರೆ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿ ಮತ್ತು ಪ್ರಶಸ್ತಿಯನ್ನ ಪಡೆದಿರುವಂತ ಮತ್ತು ಭಾಗವಹಿಸಿರುವಂತ ಎಲ್ಲ ವಿದ್ಯಾರ್ಥಿಗಳಿಗೆ ತಾಲೂಕು ಆಡಳಿತ ವತಿಯಿಂದ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಅದ್ರ ಜೊತೆಗೆ ಹಿಂದಿರುವಂತಹ ಪಾಲಕರು ಮತ್ತು ಶಿಕ್ಷಕರು ಅವರಿಗೂ ಸಹಿತ ಅಭಿನಂದನೆಗಳನ್ನು ಹೇಳಿ, ಅದ್ರ ಜೊತೆಗೆ ನೋಡ್ರಿ, ಸುಮಾರು ಜನ ವಿದ್ಯಾರ್ಥಿಗಳು ವೇಷಭೂಷಣ ಸ್ಪರ್ಧೆಯನ್ನು ಆಯೋಜನೆ ಮಾಡ್ಬೇಕಂತಂದಾಗ ರೆಡಿಯಾಗಿ ಬಂದಿದ್ರು. ಬಹಳಷ್ಟು ಸುಂದರವಾಗಿರ್ತಕ್ಕಂಥ ವೇಷಭೂಷಣಗಳನ್ನು ಮಾಡ್ಕೊಂಡು ಬಂದ್ರು. ಅವರಿಗೂ ಪ್ರೈಸ್ ಕೊಟ್ಟಿದ್ದೀವಿ. ಅವರಿಗೂ ಸಹಿತ ತಾಲೂಕು ಆಡಳಿತ ವತಿಯಿಂದ ನಾನು ಅಭಿನಂದನೆಗಳನ್ನು ಹೇಳ್ತಾ, ಬಹಳ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದಿದ್ರಿ ಮತ್ತು ಮೆರವಣಿಗೆಗಳಲ್ಲಿ ಭಾಗವಹಿಸಿ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ಪೇಷನ್ಸ್ನಿಂದ ಭಾಗವಹಿಸಿರುವಂತಹ ಎಲ್ಲ ಆಡಿಯನ್ಸ್ಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. Thank you.